ಯುವ ಜನತೆಗೆ ಮಾದರಿ, ಬಡವರ ಬಂಧು, ನಿರ್ಗತಿಕರಿಗೆ ಮಮತಾಮೂರ್ತಿ, ಪ್ರೀತಿಯಿಂದ ಮೇಯ ಮಯೋಲಿ ಎಂದೇ ಹೆಸರುವಾಸಿಯಾದವರು ಸಂತ ಬರ್ತಲೋಮಿಯಾ ಕಪಿತಾನಿಯೋ. ಹಾಗಾದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಲೋವೆರೆ ಎಂಬ ಪುಟ್ಟ ಹಳ್ಳಿಯಲ್ಲಿ ಹದಿನೆಂಟು ನೂರ ಏಳು ಜನವರಿ ಹದಿಮೂರರಂದು ಮೊಡೆಸ್ಕೋ ಕಪಿತಾನಿಯೋ ಮತ್ತು ಕತರೀನಾ ಕೆನೋಸಿ ಎಂಬ ಮಧ್ಯಮ ವರ್ಗದ ದಂಪತಿಗಳ ಮಗುವಾಗಿ ಬರ್ತಲೋಮಿಯಾ ಕಪಿತಾನಿಯೋ ಜನಿಸಿದಳು. ಲವಲವಿಕೆಯಿಂದ ಕೂಡಿದ ಮುದ್ದಾದ ಮತ್ತು ಸುಂದರವಾದ ಈ ಮಗುವನ್ನು ಆಕೆಯ ತಂದೆ ತಾಯಿ ಪ್ರೀತಿಯಿಂದ ಮಯೋಲಿ ಅಥವಾ ಮೇಯಾ ಎಂದು ಕರೆದರು. ಇಂತಹ ಮಯೋಲಿ ಎಂದರೆ ಊರಿನ ಎಲ್ಲ ಮಕ್ಕಳಿಗೂ ಅಚ್ಚುಮೆಚ್ಚು. ಮನೆಯಿಂದ ಆಕೆ ಹೊರಬಂದರೆ ಅಕ್ಕಪಕ್ಕದ ಮಕ್ಕಳೆಲ್ಲ ಇವಳನ್ನು ಸುತ್ತುವರೆದು ಕತೆ ಹೇಳುವಂತೆಯೂ ಹೊಸ ಹೊಸ ಆಟಗಳನ್ನು ಕಲಿಸುವಂತೆಯೂ ಒತ್ತಾಯಿಸುತ್ತಿದ್ದರು. ಆಗ ಆಕೆ ಸಂತರ ಜೀವನವನ್ನು ವಿವರಿಸಿ ಹೇಳುತ್ತಿದ್ದಳು. ಮಯೋಲಿಯ ನಂತರ ಹುಟ್ಟಿದ ನಾಲ್ಕೈದು ಸಹೋದರ ಸಹೋದರಿಯರು ಒಬ್ಬೊಬ್ಬರಾಗಿ ಮರಣ ಹೊಂದಿದರು. ಈ ನೋವು ಸದಾ ಆ ಕುಟುಂಬಕ್ಕೆ ಕಾಡುತ್ತಿತ್ತು. ಕೊನೆಯ ಮಗುವಾಗಿ ಉಳಿದವಳೆಂದರೆ ಕಮಿಲ್ಲಾ ಮಾತ್ರ. ಮಯೋಲಿ ಸಹನೆ ಶಾಂತತೆಯ ಮೂರ್ತಿಯಾದರೆ ಕಮಿಲಾ ಕೋಪ ಮತ್ಸರಗಳಿಂದ ಕೂಡಿದ್ದಳು. ಮನೆಯ ಸಂಕಷ್ಟಗಳನ್ನು ಹತ್ತಿಕ್ಕಲಾಗದ ತಂದೆ ಕುಡಿತದ ಚಟಕ್ಕೆ ಬಲಿಯಾದರು. ತಂದೆಯ ಮಿತಿಮೀರಿದ ಕುಡಿತ ತಾಯಿ ಮಕ್ಕಳ ಸಂಕಷ್ಟಗಳನ್ನು ಹೆಚ್ಚಿಸಿತು. ತನ್ನ ಹತ್ತನೆಯ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಪರಮಪ್ರಸಾದವನ್ನು ಸ್ವೀಕರಿಸಿದ ಮಯೋಲಿ ತನ್ನ ಹೃದಯದಲ್ಲಿ ಆಗಮಿಸಿದ ದಿವ್ಯ ಯೇಸುವಿಗೆ ತನ್ನನ್ನೇ ಪ್ರೀತಿಯ ಕಾಣಿಕೆಯಾಗಿ ಸಮರ್ಪಿಸಿದಳು. ಹೀಗಿರುವಾಗ ತಾಯಿ ಕತರೀನಾ ತನ್ನ ಮಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಬೇಕೆಂದು ಆಶಿಸಿದಳು. ಅದಕ್ಕಾಗಿ ತಮ್ಮದೇ ಊರಿನಲ್ಲಿ ಹೊಸದಾಗಿ ಆರಂಭಿಸಲ್ಪಟ್ಟ ಸಂತ ಕ್ಲಾರಳ ಕನ್ಯಾಮಠದ ವಿದ್ಯಾರ್ಥಿ ನಿಲಯಕ್ಕೆ ಸೇರಿಸಿದಳು.
ಓದಿನಲ್ಲಿ ಮಯೋಲಿಯದು ಎತ್ತಿದ ಕೈ. ಇದರಿಂದಾಗಿ ಇವಳು ತರಗತಿಯ ಶಿಕ್ಷಕರಿಗೂ ಸಹಪಾಠಿಗಳಿಗೂ ಬಹು ಮೆಚ್ಚಿನವಳಾದಳು. ಒಮ್ಮೆ ಸಂತ ಎಲೋಶಿಯಸ್ ರವರ ಜೀವನದಿಂದ ಪ್ರಭಾವಿತಳಾದ ಈಕೆ ತಾನು ಸಂತರ ಪಟ್ಟಿಯಲ್ಲಿ ಸೇರಲು ನಿರ್ಧರಿಸಿದಳು. ಹೀಗಾಗಿ ಅದಕ್ಕೆ ಬೇಕಾದ ವರಗಳನ್ನು ಮರಿಯಮ್ಮನವರ ಬಳಿ ಬರ್ತಲೋಮಿಯ ಬೇಡುತ್ತಿದ್ದಳು. ಬರ್ತಲೋಮಿಯ ತನ್ನ ತಾಯಿಗೂ ತಂದೆಗೂ ಎಲ್ಲ ಕೆಲಸಗಳಲ್ಲಿ ನೆರವಾದಳು. ಹೆಚ್ಚಿನ ಸಮಯವನ್ನು ತಾಯಿಯೊಡನೆ ಕಳೆಯುತ್ತಿದ್ದ ಮಯೋಲಿ ಆಕೆಯಿಂದ ದೈವಭಕ್ತಿ, ಪರಸ್ನೇಹ, ಸಹನಶೀಲತೆ ಮುಂತಾದ ಸದ್ಗುಣಗಳನ್ನು ಕಲಿತಳು. ಹೀಗೆ ತಾನು ಕಲಿತಿದ್ದನ್ನು ತನ್ನ ತಂಗಿಗೆ ಪ್ರೀತಿ ಮತ್ತು ಸಹನೆಯಿಂದ ಕಲಿಸತೊಡಗಿದಳು. ಕುಡಿತಕ್ಕೆ ದಾಸನಾಗಿ ದಾರಿಯಲ್ಲಿ ಅಲೆದಾಡುವ ತಂದೆಯನ್ನು ಹಗಲು ರಾತ್ರಿಯೆನ್ನದೆ ಹುಡುಕಿಕೊಂಡು ಹೋಗಿ ಮಮತೆಯಿಂದ ಹಿಂದೆ ಕರೆತರುತ್ತಿದ್ದಳು. ಈಕೆಯ ಮಮತೆಯ ಫಲವಾಗಿ ತಂದೆ ಕುಡಿತದ ಚಟದಿಂದ ಮುಕ್ತನಾದ. ತಂಗಿ ಕಮಿಲಾ ತನ್ನ ಮೊಂಡುತನ ಬಿಟ್ಟಳು. ಹೀಗೆ ಆ ಕುಟುಂಬದಲ್ಲಿ ಪ್ರೀತಿ ಬಲವಾಯಿತು. ಜೊತೆಗೆ ತಾಯಿಯ ದಾನ ಗುಣವನ್ನು ಜೀವನದ ಉದ್ದಕ್ಕೂ ಈಕೆ ಪಾಲಿಸಿದಳು. ತನ್ನ ಊರಿನಲ್ಲಿ ಅನಾಥ ಮತ್ತು ಬಡ ಮಕ್ಕಳು, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲದ ಎಳೆಯರು ಬೀದಿ ಬೀದಿಯಲ್ಲಿ ಅಲೆಯುವುದನ್ನು ಆಕೆ ಕಂಡಳು. ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂಬ ನಿರ್ಧಾರದಿಂದ ಬರ್ತಲೋಮಿಯ ಒಂದು ದಿನ ಬೀದಿಯಲ್ಲಿ ನಡೆದಾಡಿ ಆ ಮಕ್ಕಳ ವಿಶ್ವಾಸ ಗೆದ್ದಳು. ಅವರನ್ನೆಲ್ಲ ತನ್ನ ಮನೆಗೆ ಕರೆತಂದಳು ಮತ್ತು ತನ್ನ ಹಿರಿಯರ ಒಪ್ಪಿಗೆ ಪಡೆದು ಮನೆಯ ಒಂದು ಭಾಗವನ್ನೇ ಶಾಲೆಯಾಗಿ ಮಾರ್ಪಡಿಸಿದಳು. ಹೀಗೆ ಒಂದು ಶಾಲೆಯನ್ನು ಆರಂಭಿಸಿದ ಬರ್ತಲೋಮಿಯ ಕಪಿತಾನಿಯೋ ಆ ಮಕ್ಕಳನ್ನು ಸರಿದಾರಿಗೆ ತಂದಳು. ದಿನದಿಂದ ದಿನಕ್ಕೆ ಈ ಶಾಲೆ ಜನಪ್ರಿಯವಾಗಿ ಮಕ್ಕಳ ಸಂಖ್ಯೆ ಹೆಚ್ಚಿತು. ಇವಳ ಈ ಒಳ್ಳೆಯ ಕೆಲಸಕ್ಕೆ ಧರ್ಮಗುರುಗಳಾದ ಸ್ವಾಮಿ ಅಂಜಲೋ ಬೋಸಿಯೋ ಇವರಿಂದ ಹೆಚ್ಚು ಹೆಚ್ಚಾಗಿ ಪ್ರೋತ್ಸಾಹ ದೊರೆಯಿತು. ಹದಿನೆಂಟು ನೂರ ಐದರಿಂದ ಹದಿನೆಂಟು ನೂರ ಹದಿನೈದರವರೆಗೆ ನಡೆದ ಯುದ್ಧವು ಇಟಲಿ ದೇಶವನ್ನು ದುರ್ಗತಿಗೆ ಕೆಡವಿತ್ತು. ಎಲ್ಲೆಲ್ಲೂ ಬಡತನ, ಅನೈತಿಕತೆ, ಅತ್ಯಾಚಾರ, ಬರಗಾಲ, ರೋಗ ರುಜಿನಗಳು ತಾಂಡವಾಡುತ್ತಿದ್ದವು.
ಈ ಸಂದರ್ಭದಲ್ಲಿ ಈಕೆ ಸೇವೆಗೆ ನಿಂತಳು. ಜೊತೆಗೆ ತರುಣ ತರುಣಿಯರನ್ನು ಆಧ್ಯಾತ್ಮಿಕತೆಯೆಡೆಗೆ ಸೆಳೆಯಲು ಜ್ಞಾನಕೂಟ ಆಯೋಜಿಸಿದಳು. ನಯ ವಿನಯಗಳ ಆಗರವಾದ ಸುಂದರಿ ಬರ್ತಲೋಮಿಯಳ ಕೈ ಹಿಡಿಯಲು ಅನೇಕ ಯುವಕರು ಆಸೆಪಟ್ಟರು. ಆದರೆ ಬಾಲ್ಯದಲ್ಲಿಯೇ ತನ್ನ ತನು ಮನ ಧನವನ್ನು ಸಂಪೂರ್ಣವಾಗಿ ಯೇಸುವಿಗೆ ಸಮರ್ಪಿಸಿಕೊಂಡಿದ್ದ ಈಕೆ ಯಾರ ಕಡೆಗೂ ಗಮನ ಕೊಡಲಿಲ್ಲ. ಬರ್ತಲೋಮೆಯಳ ಸಮಾಜಮುಖಿ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಧನ ಸಹಾಯವೂ ಜನಸಹಾಯವೂ ಬೇಕಿತ್ತು. ಈ ವೇಳೆ ಆಕೆಗೆ ಅದೇ ಊರಿನ ಶ್ರೀಮಂತ, ಅಂದರೆ ಬಡಬಗ್ಗರ ಪ್ರೇಮಿಯಾದ ಕ್ಯಾಥರಿನ್ ಜೆರೋಸಾ ಎಂಬ ಯುವತಿ ಓರ್ವಳ ಪರಿಚಯವಾಯಿತು. ಇವರಿಬ್ಬರು ಪರಸ್ಪರ ಬಹಳ ಗೌರವದಿಂದ ಕಾಣುತ್ತಿದ್ದರು. ಹದಿನೆಂಟು ನೂರ ಇಪ್ಪತ್ತಾರರಲ್ಲಿ ಕ್ಯಾಥರಿನ್ ತನ್ನ ಚಿಕ್ಕಪ್ಪನ ಕೊಡುಗೆಯಾದ ಒಂದು ವಿಶಾಲ ಮನೆಯನ್ನು ಒಂದು ಆಸ್ಪತ್ರೆಯನ್ನಾಗಿ ಮಾರ್ಪಡಿಸಿದಳು. ತನ್ನ ಸಂಗಾತಿ ಬರ್ತಲೋಮಿಯಳನ್ನೇ ಅದರ ಸಂಚಾಲಕಿಯನ್ನಾಗಿ ನೇಮಿಸಿ ತಾನು ಆಕೆಯ ಸಹಾಯಕಿಯಾಗಿ ದುಡಿದಳು. ಈ ಇಬ್ಬರ ಸಹನೆ, ಮಮತೆ, ಸಾಂತ್ವನ ಮತ್ತು ಪ್ರೀತಿಯ ಆರೈಕೆಗಳಿಂದ ರೋಗಿಗಳು ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಚೇತರಿಸಿಕೊಳ್ಳಲು ಅನುಕೂಲವಾದವು. ಹದಿನೆಂಟು ನೂರ ಮೂವತ್ತೆರಡು ನವೆಂಬರ್ ಇಪ್ಪತ್ತೊಂದು ಬಾಲಿಕ ಮರಿಯಮ್ಮನವರನ್ನು ದೇವಾಲಯಕ್ಕೆ ಕಾಣಿಕೆಯಾಗಿ ಒಪ್ಪಿಸಿದ ಹಬ್ಬದಂದು ಧರ್ಮಗುರುಗಳಾದ ಸ್ವಾಮಿ ಬರ್ಬೋಲಿಯೋ ಮತ್ತು ಸ್ವಾಮಿ ಬೋಸಿಯೋ ಈ ಇಬ್ಬರು ಗುರುಗಳ, ಬರ್ತಲೋಮೆಯಳ ತಾಯಿ ಮತ್ತು ತಂಗಿ ಹಾಗೂ ಕೆಲವೇ ಮಂದಿ ಭಕ್ತರ ಸಮ್ಮುಖದಲ್ಲಿ ಜೆರೋಸಾ ಮತ್ತು ಬರ್ತಲೋಮಿಯ ತಮ್ಮ ಕನ್ಯತ್ವದ ವಾಗ್ದಾನಗಳನ್ನು ಮಾಡಿದರು. ಮರಿಯಮ್ಮನವರ ಸ್ವರೂಪದ ಮುಂದೆ ಸಾಷ್ಟಾಂಗ ಬಿದ್ದು ಪರಿಶುದ್ಧತೆ, ವಿಧೇಯತೆ ಹಾಗೂ ಬಡತನದ ಜೀವನ ನಡೆಸಿ ತಮ್ಮನ್ನು, ತಮ್ಮ ಸರ್ವಸ್ವವನ್ನು ಬಡವರ ಸೇವೆಯಲ್ಲಿ ಕಳೆಯುವುದಾಗಿ ವಾಗ್ದಾನ ಮಾಡಿದರು. ಹೀಗೆ ಬಹು ಸರಳವಾದ ರೀತಿಯಲ್ಲಿ ಸಿಸ್ಟರ್ಸ್ ಆಫ್ ಚಾರಿಟಿ ಸಂಸ್ಥೆಯ ಉಗಮವಾಯಿತು. ಆಗ ಬರ್ತಲೋಮೆಯಳಿಗೆ ಇಪ್ಪತ್ತಾರು ವರ್ಷ ವಯಸ್ಸಾದರೆ ಕ್ಯಾಥರಿನ್ ಜೆರೋಸಳಿಗೆ ನಲವತ್ತೆಂಟು ವರ್ಷವಾಗಿತ್ತು. ಇನ್ನು ಯಾವ ಅಡೆತಡೆ ಇಲ್ಲದೆ ಇಬ್ಬರು ಹಗಲಿರುಳು ಪರರ ಸೇವೆಯಲ್ಲೂ ದೇವರ ಜ್ಞಾನದಲ್ಲೂ ಮುಳುಗಿದರು.
ಹೀಗಿರುವಾಗ ಹದಿನೆಂಟು ನೂರ ಮೂವತ್ತ್ಮೂರು ಏಪ್ರಿಲ್ ಒಂದರಂದು ಬರ್ತಲೋಮಿಯಳಿಗೆ ಹಿಡಿದ ಜ್ವರವು ಬಿಡದೆ ಆಕೆಯನ್ನು ಸಾವಿನ ಮನೆ ತನಕ ಕರೆದೊಯ್ಯಿತು. ಸ್ವಾಮಿ ಬರ್ಬೋಲಿಯೋ, ಆಕೆಯ ತಾಯಿ, ತಂಗಿ ಕಮಿಲಾ ಮತ್ತು ಪ್ರೀತಿಯ ಸಂಗಾತಿ ಕತರೀನಾ ಜೆರೋಸಾ ಈಕೆಯ ಸುತ್ತ ಸುತ್ತುವರೆದಿದ್ದರು. ಆಕೆಯು ಅಂತಿಮ ಸಂಸ್ಕಾರಗಳನ್ನು ಪಡೆದು ಏಸು ಮತ್ತು ಮರಿಯಮ್ಮನವರ ನಾಮವನ್ನು ಮಧುರವಾಗಿ ಜಪಿಸುತ್ತಾ ಕಣ್ಣು ಮುಚ್ಚಿದಳು. ಈಕೆಯನ್ನು ಕ್ಯಾಥರಿನ್ ಜೆರೋಸಾ ಅವರ ಜೊತೆಗೆ ಹತ್ತೊಂಬತ್ತು ನೂರ ಐವತ್ತರ ಮೇ ಹದಿನೆಂಟರಂದು ಜಗದ್ಗುರು ಹನ್ನೆರಡನೇ ಪಿಯೂಸ್ರವರು ಸಂತರೆಂದು ಸಾರಿದರು. ಈಕೆಯ ಮಹೋತ್ಸವವನ್ನು ಪವಿತ್ರ ಸಭೆಯು ಜುಲೈ ಇಪ್ಪತ್ತಾರರಂದು ಆಚರಣೆ ಮಾಡುತ್ತದೆ. ದೇವರಿಗೆ ಮೆಚ್ಚುಗೆ ಆಗುವ ಒಂದು ಪರಿಶುದ್ಧ ಜೀವನ ನಡೆಸಲು ಬೇಕಾದ ವರಗಳನ್ನು ಸಂತ ಬರ್ತಲೋಮೆಯ ಕಪಿತಾನಿಯೋ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.